الصلاة والسلام على سيد المرسلين وعلى آله وأصحابه الفائزين أما بعد. ಈಗ ತಾನೇ ಈ ಸಮಾರಂಭವನ್ನು ಅತ್ಯಂತ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದ ದಕ್ಷಿಣ ಕರ್ನಾಟಕದ ಹಾಗೂ ಉತ್ತರ ಕೇರಳದ ಲಕ್ಷಾಂತರ ಸುನ್ನಿ ಮುಸಲ್ಮಾನರ ಆಧ್ಯಾತ್ಮಿಕ ಕೇಂದ್ರವು ಪುಣ್ಯ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಅಹ್ಲ್ ಬೈತ್ನಲ್ಲಿ ಹುಟ್ಟಿ ಬಂದ ಈ ಪ್ರದೇಶದ ಕೇರಳ ಮತ್ತು ಕರ್ನಾಟಕವೆಂದು ಮಾತ್ರವಲ್ಲ, ಈ ದೇಶದ ಪ್ರತಿಯೊಬ್ಬ ಮುಸಲ್ಮಾನರು ಕೂಡ ಅತ್ಯಂತ ಗೌರವದಿಂದ ಕಾಣುವ ಕುಂಬೋಳ್ ಸಾದಾತ್ಗಳ ಆದರಣೀಯ ನಾಯಕ ಸಯ್ಯದುನ ಆಟಕೋಯ ತಂಗಳ್ ಕುಂಬೋಳ್ ಅಲ್ಹಮ್ದುಲಿಲ್ಲಾ ನಮ್ಮ ಸಮಾರಂಭವನ್ನು ಅತ್ಯಂತ ಉತ್ತಮವಾದ ಹಿತನುಡಿಗಳ ಮೂಲಕ ನಮ್ಮ ಮಕ್ಕಳಿಗೆ ಹಲವಾರು ಉಪದೇಶ ನಿರ್ದೇಶಗಳನ್ನು ನೀಡುವುದರ ಮೂಲಕ ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಈ ವೇದಿಕೆಯಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮೊಂದಿಗೆ ಪ್ರಾಸ್ತಾವಿಕವಾಗಿ ಭಾಷಣ ಮಾಡಲಿಕ್ಕಿರುವ ಸಾಹಿತಿಗಳು, ಚಿಂತಕರು, ವಿಮರ್ಶಕರು ಮಾತ್ರವಲ್ಲ, ಹಲವಾರು ಗ್ರಂಥಗಳನ್ನು ಬರೆದಿರುವ ಎಚ್ ಎಸ್ ಸತ್ಯನಾರಾಯಣ್ ಸರ್ ಅವರು ವೇದಿಕೆಯಲ್ಲಿದ್ದಾರೆ. ಹಲವಾರು ಈ ನಾಡಿನ ಗಣ್ಯ ವ್ಯಕ್ತಿಗಳಿದ್ದಾರೆ, ರಾಜ್ಯ ಸಮಿತಿಯ ನಾಯಕರಿದ್ದಾರೆ. S S F Karnataka ರಾಜ್ಯ ಸಮಿತಿ ಹಮ್ಮಿಕೊಂಡಿರುವ ಸಾಹಿತ್ಯೋತ್ಸವ ಕಾರ್ಯಕ್ರಮದ ರಾಜ್ಯ ಮಟ್ಟದ ಸ್ಪರ್ಧಾ ಕಾರ್ಯಕ್ರಮವಾಗಿದೆ. ಇವತ್ತು ಉತ್ತರ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಈ ಭಟ್ಕಳದ ತಾಲೂಕು ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವುದು. ಈಗಾಗಲೇ ಪ್ರತಿಯೊಂದು ಮೊಹಲ್ಲಾಗಳಲ್ಲಿ ನಡೆದ ಯೂನಿಟ್ ಸಾಹಿತ್ಯೋತ್ಸವದಲ್ಲಿ ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡ ಪ್ರತಿಭೆಗಳು, ತದನಂತರ ಸೆಕ್ಟರ್ನಲ್ಲೂ ಡಿವಿಷನ್ನಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದ ರಾಜ್ಯದ ಸುಮಾರು ಇಪ್ಪತ್ತ ಆರರಷ್ಟು ಬರುವ ಜಿಲ್ಲೆಗಳ ಪ್ರತಿಭೆಗಳಾಗಿವೆ. ಈ ಮೂರು ದಿನಗಳ ಕಾಲ ನೂರ ಇಪ್ಪತ್ತು ಸ್ಪರ್ಧೆಗಳಲ್ಲಿ ಎಂಟೊಂಬತ್ತು ವೇದಿಕೆಗಳಲ್ಲಿ ವೈವಿಧ್ಯಮಯವಾದ ಸ್ಪರ್ಧೆಗಳಲ್ಲಿ ಭಾಗವಹಿಸಲಿಕ್ಕಿರುವುದು. ಈಗಾಗಲೇ ಹಲವು ಜಿಲ್ಲೆಯ ನಮ್ಮ ವಿದ್ಯಾರ್ಥಿಗಳು ಬಂದು ತಲುಪಿದ್ದಾರೆ. ಇನ್ನು ಬಹಳಷ್ಟು ಜಿಲ್ಲೆಯ ನಮ್ಮ ವಿದ್ಯಾರ್ಥಿಗಳು ತಲುಪುತ್ತಿದ್ದಾರೆ. ಇನ್ಶಾ ಅಲ್ಲಾಹ್ ಈ ಮೂರು ದಿನಗಳ ಕಾಲ ಆ ಪುಟ್ಟ ಪುಟ್ಟ ಮಕ್ಕಳ ವಿದ್ಯಾರ್ಥಿಗಳ ಅವರ ಮನಸ್ಸಿನಲ್ಲಿರುವ ಪ್ರತಿಭೆಯನ್ನು ಈ ನಾಡಿಗೆ ಪರಿಚಯ ಮಾಡಿಕೊಡುವ, ಪ್ರತಿಭೆಯನ್ನು ಹೊರಹೊಮ್ಮಿಸುವ, ಆ ಒಂದು ಹಳ್ಳಿಗಳಲ್ಲಿ ಅಥವಾ ಒಂದು ಗ್ರಾಮದಲ್ಲಿ ಮುದುಡಿ ಹೋಗಬೇಕಾದ ಪ್ರತಿಭೆಗಳನ್ನು ಈ ನಾಡಿಗೆ ಪರಿಚಯ ಮಾಡಿಕೊಡಬೇಕು. ಅವರನ್ನು ವೇದಿಕೆಯ ಮೇಲೆ ತಂದು ಈ ಸಮಾಜಕ್ಕೆ, ಈ ಸಮುದಾಯಕ್ಕೆ, ಈ ನಾಡಿಗೆ, ಈ ದೇಶಕ್ಕೆ ಉತ್ತಮ ಪ್ರಜೆಗಳಾಗಿ ಮಾರ್ಪಡಿಸಬೇಕು ಎಂಬ ಉದ್ದೇಶದೊಂದಿಗೆ ಎರಡೂವರೆ ದಶಕಗಳ ಹಿಂದೆ ಆರಂಭಿಸಿದ ಸಾಹಿತ್ಯೋತ್ಸವ ಅಲ್ಹಮ್ದುಲಿಲ್ಲಾ ಈ ನಾಡಿನಲ್ಲಿ ಬಹಳಷ್ಟು ಪ್ರತಿಭೆಗಳಿಗೆ ಜನ್ಮ ಕೊಟ್ಟಂತಹ ಒಂದು ಅನುಗ್ರಹೀತವಾದ ಒಂದು ವೇದಿಕೆಯಾಗಿದೆ. ಹಲವಾರು ಪ್ರತಿಭೆಗಳು ಇವತ್ತು ಗ್ರಾಮಗಳಲ್ಲಿದ್ದಾರೆ, ಹಳ್ಳಿಗಳಲ್ಲಿದ್ದಾರೆ, ಹಲವಾರು ಮನೆಗಳಲ್ಲಿದ್ದಾರೆ. ಭಾಷಣದಲ್ಲಿ, ಬರಹದಲ್ಲಿ, ಹಾಡಿನಲ್ಲಿ ಇನ್ನು ವೈವಿಧ್ಯಮಯವಾದ ಹಲವಾರು ಪ್ರತಿಭೆಗಳು ನಮ್ಮ ಮಕ್ಕಳಲ್ಲಿದೆ. ಆ ಪ್ರತಿಭೆಗಳು ಕೇವಲ ಮನೆಯ ಮೂಲೆಯಲ್ಲಿ ಮುದುಡಿ ಹೋಗಬಾರದು, ಕೇವಲ ಆ ಹಳ್ಳಿಯಲ್ಲಿ ಆ ಗ್ರಾಮಕ್ಕೆ ಮಾತ್ರ ಸೀಮಿತವಾಗಿ ಅದು ಹೋಗಬಾರದು. ಅವರ ಪ್ರತಿಭೆಯನ್ನು ಹುಡುಕಿ ಅವರಿಗೆ ವೇದಿಕೆ ಕೊಟ್ಟು ಅವರನ್ನು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ತಂದು ಅವರ ಆ ಪ್ರತಿಭೆಯನ್ನು ಈ ನಾಡಿಗೆ ಪರಿಚಯ ಮಾಡಿಕೊಟ್ಟು ಅವರ ಮೂಲಕ ಈ ನಾಡಿಗೆ, ಈ ಸಮಾಜಕ್ಕೆ ಒಳಿತನ್ನುಂಟು ಮಾಡುವ ಒಳ್ಳೆಯ ಪ್ರಜೆಗಳಾಗಿ ಅವರನ್ನು ಈ ನಾಡಿಗೆ ಪರಿಚಯ ಮಾಡಿಕೊಡುವುದರಲ್ಲಿ ಎಸ್ ಎಸ್ ಎಫ್ನ ಸಾಹಿತ್ಯೋತ್ಸವ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಇವತ್ತು ರಾಜ್ಯ ಸಮಿತಿಯಲ್ಲಿ ನಿಂತುಕೊಂಡು ಈ ಸಾಹಿತ್ಯೋತ್ಸವವನ್ನು ಸಂಘಟಿಸುತ್ತಿರುವ ಈ ನಾಡಿನ ಸಮಸ್ಯೆಗಳಿಗೆ ಅಥವಾ ಇನ್ನಿತರ ಯಾವುದೇ ವಿಷಯಗಳಿಗೆ ಪರಿಹಾರದೊಂದಿಗೆ ಯಾವತ್ತೂ ಕೂಡ ಇಳಿಯುತ್ತಿರುವ ನಮ್ಮ ಈ ಎಸ್ ಎಸ್ ಎಫ್ನ ನಾಯಕರು, ಕಾರ್ಯಕರ್ತರು, ಲೀಡರ್ಸ್ಗಳು ಇವರೆಲ್ಲರೂ ಕೂಡ ಈ ಸಾಹಿತ್ಯೋತ್ಸವದ ಮೂಲಕ ಬೆಳೆದು ಬಂದವರಾಗಿದ್ದಾರೆ. ಈ ಎಸ್ ಎಸ್ ಎಫ್ ಇವತ್ತು ಈ ದೇಶದಲ್ಲಿ ಐವತ್ತು ಸಂವತ್ಸರಗಳನ್ನು ಪೂರ್ತಿ ಮಾಡಿದೆ. ಕಳೆದ ಸೆಪ್ಟೆಂಬರ್ ಹತ್ತನೇ ತಾರೀಕಿನಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಹಿತ ಈ ನಾಡಿನ ಹಲವಾರು ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಲಕ್ಷಾಂತರ ಜನರನ್ನು ಸಾಕ್ಷಿ ನಿಲ್ಲಿಸುತ್ತಾ ನಾವು ಎಸ್ ಎಸ್ ಎಫ್ನ ಗೋಲ್ಡನ್ ಫಿಫ್ಟಿಯನ್ನು ಆಚರಣೆ ಮಾಡಿದೆವು. ಆ ಸಂದರ್ಭದಲ್ಲಿ ಒಂದು ವರ್ಷಗಳ ಕಾಲ ಇಡೀ ರಾಜ್ಯದಾದ್ಯಂತ ಎಸ್ ಎಸ್ ಎಫ್ ಘೋಷಣೆ ಮಾಡಿದ್ದು We the people of India ಎಂಬ ಸಂವಿಧಾನದ ಪೀಠಿಕೆಯ ಮೊದಲ ಗೇರೆಗಳನ್ನಾಗಿತ್ತು. ಕಾರಣ, ಇವತ್ತಿನ ಮಕ್ಕಳು ಭವಿಷ್ಯದ ಈ ದೇಶದ ಪ್ರಜೆಗಳು, ಅವರು ಕಲಿಯಬೇಕಾಗಿರುವುದು ಈ ದೇಶದ ಸಂವಿಧಾನದ ಪೀಠಿಕೆಯನ್ನಾಗಿದೆ, ಈ ದೇಶದ ಸಂವಿಧಾನವನ್ನಾಗಿದೆ. ಕಾರಣ, ಏಳುವರೆ ದಶಕಗಳ ಕಾಲ ಈ ದೇಶವನ್ನು ಕಾಪಾಡಿದ್ದು ಈ ದೇಶದ ಸಂವಿಧಾನವಾಗಿದೆ. ಆದ್ದರಿಂದ ನಮ್ಮ ಪ್ರತಿ ವೇದಿಕೆಗಳಲ್ಲಿ, ನಮ್ಮ ಪ್ರತಿ ಕಾರ್ಯಕ್ರಮಗಳಲ್ಲಿ, ನಮ್ಮ ಪ್ರತಿ ಪಾಠಗಳಲ್ಲಿ, ನಮ್ಮ ಪ್ರತಿ ಕಾರ್ಯಕ್ರಮಗಳಲ್ಲಿ ಮಕ್ಕಳಿಗೆ ನಾವು ಬೋಧನೆ ಮಾಡಬೇಕಾಗಿರುವುದು ಈ ದೇಶವನ್ನು ಏಳುವರೆ ದಶಕಗಳ ಕಾಲ ಕಾಪಾಡಿದ ಇನ್ನು ಈ ದೇಶವನ್ನು ಕಾಪಾಡಲಿರುವ ಈ ದೇಶದ ಸಂವಿಧಾನವಾಗಿದೆ. ಈ ಜಗತ್ತಿನಲ್ಲಿ ಹೆಮ್ಮೆಯಿಂದ ನಮಗೆ ಎತ್ತಿ ಹೇಳಲಿಕ್ಕಿರುವ ಆ ಸಂವಿಧಾನವಾಗಿದೆ. ಆದ್ದರಿಂದ ಈ ರೀತಿಯ ಕಾರ್ಯಕ್ರಮಗಳು ಮಕ್ಕಳಿಗೆ ಸಂವಿಧಾನವನ್ನು ಕಲಿಸುವುದರ ಮೂಲಕ ದೇಶ ಪ್ರೇಮವನ್ನು, ದೇಶ ನಿಷ್ಠೆಯನ್ನು, ಈ ನಾಡಿನಲ್ಲಿ ಸಮಾಜ ಸೇವೆಯನ್ನು, ಈ ನಾಡಿನಲ್ಲಿರುವ ಎಲ್ಲ ಜನರೊಂದಿಗೆ, ಎಲ್ಲ ಜನಾಂಗದೊಂದಿಗೆ, ಎಲ್ಲ ಧರ್ಮದವರೊಂದಿಗೆ ಯಾವ ರೀತಿ ಬೆರೆಯಬೇಕು ಎಂಬ ಸಾಮರಸ್ಯತೆಯ, ಭಾವೈಕ್ಯತೆಯ ಪಾಠವನ್ನಾಗಿದೆ ಯಾವತ್ತು ಕೂಡ ನಮ್ಮ ಮಕ್ಕಳಿಗೆ, ನಮ್ಮ ಕಾರ್ಯಕರ್ತರಿಗೆ ನಾವು ಕಲಿಸಿಕೊಟ್ಟಿರುವುದು. ಈ ಸಂಘಟನೆಯಲ್ಲಿ ಮೆಂಬರ್ಶಿಪ್ ಪಡೆಯುವುದು ಹದಿಮೂರನೇ ವಯಸ್ಸು ಪ್ರಾಯದಲ್ಲಿರುವ ಮಕ್ಕಳಾಗಿದ್ದಾರೆ, ಮೂವತ್ತೈದು ವಯಸ್ಸು ಪ್ರಾಯದವರೆಗಿರುವ ಮಕ್ಕಳಾಗಿದ್ದಾರೆ, ವಿದ್ಯಾರ್ಥಿಗಳಾಗಿದ್ದಾರೆ, ಬಿಸಿ ರಕ್ತದ ಯುವಕರಾಗಿದ್ದಾರೆ ಈ ಸಂಘಟನೆಯಲ್ಲಿ ಇರುವುದು. ಆದರೆ ಈ ಸಂಘಟನೆಯ ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಕರ್ನಾಟಕದಲ್ಲಿದ್ದಾರೆ. ಈ ತನಕ ಯಾವುದೇ ಒಂದು ಅನ್ಯಾಯಗಳಲ್ಲಿ ಅಥವಾ ದೇಶದ್ರೋಹಿ ಚಟುವಟಿಕೆಗಳಲ್ಲಿ, ಸಮಾಜಘಾತುಕ ಕುಕೃತ್ಯಗಳಲ್ಲಿ, ಕೋಮು ದಳ್ಳುರಿಗಳಲ್ಲಿ, ತೀವ್ರವಾದಿ ಭಯೋತ್ಪಾದನೆಯ ಚಟುವಟಿಕೆಗಳಲ್ಲಿ ಈ ತನಕ ಬಂಧಿಯಾದ ಅಥವಾ ಅದರಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ಸಿಲುಕಿಕೊಂಡ ಒಬ್ಬ ಕಾರ್ಯಕರ್ತ ಕೂಡ ಎಸ್ ಎಸ್ ಎಫ್ಗೆ ಇಲ್ಲ. ಆ ರೀತಿ ಈ ನಾಡಿನ ಈ ನಾಡಿನ ಉಲಮಾ ನೇತೃತ್ವದ ತಳಹದಿಯಲ್ಲಿ, ಈ ನಾಡಿನ ಸಮಾಜದ ಉನ್ನತ ಪ್ರಜೆಗಳ ತಳಹದಿಯಲ್ಲಿ ವಿದ್ಯಾರ್ಥಿಗಳನ್ನು ಕಟ್ಟಲು ಈ ಎಸ್ ಎಸ್ ಎಫ್ಗೆ ಸಾಧ್ಯವಾಗಿದೆ. ಇವತ್ತು ಈ ಸಾಹಿತ್ಯೋತ್ಸವ ಅಲ್ಹಮ್ದುಲಿಲ್ಲಾ ನೀವು ನೋಡಿರಿ, ನೂರ ಇಪ್ಪತ್ತು ಸ್ಪರ್ಧೆಗಳು ಇಲ್ಲಿ ನಡೆಯುತ್ತದೆ. ಐವತ್ತರಷ್ಟು ತೀರ್ಪುಗಾರರು ಅವರ ತೀರ್ಪನ್ನು ನಿರ್ಣಯ ಮಾಡುತ್ತಾರೆ. ಎಂಟೊಂಬತ್ತು ವೇದಿಕೆಗಳಲ್ಲಿ ಈ ಕಾರ್ಯಕ್ರಮ ಆಕರ್ಷಣೀಯವಾಗಿ ಮೂರು ದಿನಗಳ ಕಾಲ ನಡೆಯಲಿಕ್ಕಿದೆ. ಇಲ್ಲಿ ಕೊನೆಯದಾಗಿ ಪ್ರಶಸ್ತಿ ಪಡೆಯುವಾಗ ಇನ್ನೊಂದು ತಂಡದೊಂದಿಗೆ ಮಾತಿನ ಚಕಮಕಿಯೋ ಅಥವಾ ಅವರನ್ನು ಕೀಳಾಗಿ ಕಾಣುವ ಒಂದು ಪ್ರಸಂಗ ನಮ್ಮ ಸಾಹಿತ್ಯೋತ್ಸವದ ವೇದಿಕೆಯಲ್ಲಿ ಈ ಎರಡೂವರೆ ದಶಕಗಳಲ್ಲಿ ನಾವು ಕಂಡಿಲ್ಲ. ಯಾವುದಾದರೊಂದು ಜಿಲ್ಲೆ ಪ್ರಥಮ ಸ್ಥಾನವನ್ನು ಪಡೆದು ಪ್ರಶಸ್ತಿಯನ್ನು ಪಡೆಯುವಾಗ ಇತರ ಜಿಲ್ಲೆಗಳೆಲ್ಲವೂ ಕೂಡ ಆ ಜಿಲ್ಲೆಗೆ ಅಭಿನಂದನೆಯನ್ನು ಹೇಳುತ್ತಾ, ಅವರನ್ನು ಹುರಿದುಂಬಿಸುತ್ತಾ, ತಮಗೆ ಸಿಕ್ಕಿದ ಸ್ಥಾನಮಾನಗಳಲ್ಲಿ ಸಂತೃಪ್ತಿಯನ್ನು ಪಡೆಯುವ ಸುಂದರವಾದ ದೃಶ್ಯವಾಗಿದೆ ನಮ್ಮ ಸಾಹಿತ್ಯೋತ್ಸವದ ವೇದಿಕೆಗಳಲ್ಲಿ ನಾವು ಕಾಣುತ್ತಿರುವುದು. ಆ ರೀತಿ ಮಕ್ಕಳಲ್ಲಿ ಧಾರ್ಮಿಕತೆಯನ್ನು, ನೈತಿಕತೆಯನ್ನು, ಆಧ್ಯಾತ್ಮಿಕತೆಯನ್ನು, ಈ ನಾಡಿನೊಂದಿಗಿರುವ ಸಮಾಜದೊಂದಿಗಿರುವ ಕಾಳಜಿಯನ್ನು, ಕಳಕಳಿಯನ್ನು ತುಂಬಲು ಈ ಎಸ್ ಎಸ್ ಎಫ್ಗೆ ಈ ತನಕ ಸಾಧ್ಯವಾಗಿದೆ ಎಂಬುದರಲ್ಲಿ ನಮಗೆ ಅಭಿಮಾನವಿದೆ. ಇನ್ಶಾ ಅಲ್ಲಾಹ್ ಇದೇ ರೀತಿ ಈ ನಾಡಿನಲ್ಲಿ ವಿದ್ಯಾರ್ಥಿಗಳನ್ನು ಕೊಂಡೊಯ್ಯಬೇಕು ಎಂಬ ಅಭಿಲಾಷೆಯಾಗಿದೆ ಎಸ್ ಎಸ್ ಎಫ್ಗೆ ಇರುವುದು. ಎಸ್ ಎಸ್ ಎಫ್ ವಿದ್ಯಾರ್ಥಿಗಳಲ್ಲಿ ಯಾವತ್ತೂ ಕೂಡ ಕಲಿಸುತ್ತಿರುವುದು ನೀವು ಕಲಿಯಬೇಕು ಎಂಬುದು ಮಾತ್ರವಾಗಿದೆ. ನೀವು ಕಲಿಯಬೇಕು. ಈ ನಾಡಿನ ಭವಿಷ್ಯದ ಭರವಸೆಗಳಾಗಿ, ಭವಿಷ್ಯದ ಸಮುದ್ಧಾರಕಗಳಾಗಿ ಭವಿಷ್ಯದ ಉತ್ತಮ ಪ್ರಜೆಗಳಾಗಿ ಈ ದೇಶವನ್ನು ಜಗತ್ತಿನಲ್ಲಿ ತಲೆ ಎತ್ತಿ ನಿಲ್ಲುವ ದೇಶವನ್ನಾಗಿ ಮಾರ್ಪಡಿಸಲು ನಾವು ಯಾವತ್ತೂ ಕೂಡ ಕಟ್ಟಿಬದ್ಧರಾಗಬೇಕು, ನಾವು ಪ್ರಬುದ್ಧರಾಗಬೇಕು, ನಾವು ಪಕ್ವತೆಯಿಂದ ಕೂಡಿರಬೇಕು. ನಮ್ಮನ್ನು ಕೆರಳಿಸಲು, ನಮ್ಮ ಸಹನೆಯನ್ನು ಪರೀಕ್ಷೆ ಮಾಡಲು ಹಲವು ಷಡ್ಯಂತ್ರಗಳು ಎಲ್ಲ ಕಡೆಗಳಲ್ಲಿ ನಡೆಯುತ್ತಿದೆ. ಅದೆಲ್ಲವೂ ಕೂಡ ರಾಜಕೀಯ ಪ್ರೇರಿತವಾಗಿದೆ. ಅದಕ್ಕೆ ಬೇಕಾಗಿ ಸದಾ ಸಮಯ ಪ್ರತಿಭಟನೆ ಎಂದು ಹೇಳಿಕೊಂಡು ಅಥವಾ ರಸ್ತೆಯಲ್ಲಿ ಬಿದ್ದುಕೊಂಡು ಸಮಯ ಕಳೆಯುತ್ತಾ ಕೊಳೆಯಬೇಕಾದ ಅಗತ್ಯವಿಲ್ಲ. ನಾವು ಕೆಲವು ಸಂದರ್ಭಗಳಲ್ಲಿ ನಮ್ಮ ಸಂಘಟನೆ ಪ್ರತಿಭಟನೆಗಳನ್ನು ಮಾಡಿದೆ. ಆದರೆ ಈ ತನಕ ನಮ್ಮ ಯಾವುದೇ ಒಂದು ಪ್ರತಿಭಟನೆಯಲ್ಲಿ ಒಂದಂಗಡಿಗೆ ನಾವು ಕಲ್ಲೆಸೆದವರಲ್ಲ. ಯಾವುದೇ ಪೊಲೀಸ್ ಅಧಿಕಾರಿಗಳ ಮೇಲೆ ನಮ್ಮ ಕಾರ್ಯಕರ್ತರು ಕೈ ಮಾಡಿಲ್ಲ. ಒಂದು ಟೈರಿಗೆ ಎಸ್ ಎಸ್ ಎಫ್ ಐವತ್ತು ವರ್ಷದಲ್ಲಿ ಒಂದು ಟೈರಿಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ಮಾಡಿದ್ದು ಇತಿಹಾಸದಲ್ಲಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಈ ನಾಡಿನ ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಟ್ಟು ಇತರ ಧರ್ಮದವರನ್ನು ಕೆರಳಿಸಿಕೊಂಡು ಒಂದು ಕಾರ್ಯಕ್ರಮ ಮಾಡಲು ನಾವು ಯಾವತ್ತೂ ಕೂಡ ಆಸ್ಪದವನ್ನು ಕೊಟ್ಟಿಲ್ಲ. ಆ ರೀತಿ ನಮ್ಮ ವಿದ್ಯಾರ್ಥಿಗಳನ್ನು, ನಮ್ಮ ಯುವಕರನ್ನು ನಾವು ಶಿಸ್ತುಬದ್ಧವಾಗಿ, ಪ್ರಬುದ್ಧರಾಗಿ, ಪಕ್ವತೆಯಿಂದ ನಾವು ಕಟ್ಟಿ ಬೆಳೆಸಿದ್ದೇವೆ. ಪ್ರತಿಭಟನೆ ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಮಗೆ ಅವಕಾಶವಿದೆ. ನಾವು ಪ್ರತಿಭಟನೆ ಮಾಡಿದ್ದೇವೆ. ಮಾಡಿದ್ದೆಲ್ಲವೂ ಕೂಡ ಕಾನೂನಿನ ಚೌಕಟ್ಟಿನ ಮೂಲಕ ಮಾತ್ರ ನಾವು ಮಾಡಿದ್ದೇವೆ. ಕಾನೂನಿನ ಚೌಕಟ್ಟನ್ನು ಮೀರಿಕೊಂಡು ಯಾವೊಂದು ಪ್ರತಿಭಟನೆ ನಮ್ಮ ಕಾರ್ಯಕರ್ತರಿಗೆ ನಾವು ಆಸ್ಪದವನ್ನು ಕೊಟ್ಟಿಲ್ಲ, ಈ ತನಕ ನಾವು ಮಾಡಿಲ್ಲ. ಈ ನಾಡಿನ ಎಲ್ಲ ರಾಜಕಾರಣಿಗಳಿಗೆ, ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಗುಪ್ತಚರ ಇಲಾಖೆಗೆ ಎಸ್ ಎಸ್ ಎಫ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಕಾರಣ, ನಾವು ಸಮಾಜ ಘಾತಕ ಕುಕೃತ್ಯಗಳಲ್ಲಿ ಭಾಗಿಯಾಗುವವರಲ್ಲ, ಸಮಾಜವನ್ನು ಒಡೆಯುವ ಕೆಲಸಗಳಿಗೆ ನಾವು ಹೋಗುವವರಲ್ಲ. ಮನಸ್ಸನ್ನು ಒಡೆಯುವ ಭಾಷಣಗಳು, ಮನಸ್ಸನ್ನು ಧರ್ಮಗಳೆಡೆಯಲ್ಲಿ ಕಂದಕವನ್ನು ಸೃಷ್ಟಿಸುವ ಬರಹಗಳು ನಮ್ಮ ಸಾಹಿತಿಗಳಿಂದ, ನಮ್ಮ ಕಾರ್ಯಕರ್ತರಿಂದ, ನಮ್ಮ ಹುಡುಗರಿಂದ ಯಾವತ್ತೂ ಕೂಡ ಬಂದಿಲ್ಲ. ಮನಸ್ಸನ್ನು ಪೂಣಿಸುವ ಧರ್ಮಗಳೆಡೆಯಲ್ಲಿ, ಜಾತಿಗಳೆಡೆಯಲ್ಲಿ, ಪಕ್ಷಗಳೆಡೆಯಲ್ಲಿ, ಮನಸ್ಸುಗಳೆಡೆಯಲ್ಲಿ, ಮನಸ್ಸು ಮನಸ್ಸುಗಳ ಮಧ್ಯೆ ಸ್ನೇಹ ಸೇತುವೆಯನ್ನು ಕಟ್ಟಿಸುವ ಒಂದು ಕಾರ್ಯಕ್ರಮಗಳು ಮಾತ್ರವಾಗಿದೆ ಎಸ್ ಎಸ್ ಎಫ್ ಈಗ ಐದು ದಶಕಗಳಿಂದ ಈ ನಾಡಿನಲ್ಲಿ ಮಾಡುತ್ತಿರುವುದು. ಇನ್ನು ಕೂಡ ನಮ್ಮ ಯೋಜನೆ ಅದು ಮಾತ್ರವಾಗಿದೆ. ಆದ್ದರಿಂದ ನಮ್ಮೆಲ್ಲ ನನ್ನ ಮಾತುಗಳನ್ನು ಆಲಿಸುತ್ತಿರುವ ಈ ನಾಡಿನ ಎಲ್ಲರೊಂದಿಗೆ ಹೇಳುತ್ತಾ ಇದ್ದೇನೆ, ಎಸ್ ಎಸ್ ಎಫ್ ಈ ನಾಡಿಗೆ ಒಳಿತನ್ನು ಮಾಡುತ್ತಾ ಇದೆ. ನಿಮ್ಮೆಲ್ಲ ರೀತಿಯ ಎಲ್ಲ ರೀತಿಯ ಸಹಕಾರಗಳು ನಮಗೆ ಬೇಕಾಗಿದೆ. ನಮ್ಮ ಪ್ರತಿಭೆಗಳೊಂದಿಗೆ ಹೇಳಲಿಕ್ಕಿರುವುದು ಇದೊಂದು ನಿಮಗೊಂದು ಅವಕಾಶ ಅವಕಾಶವಾಗಿದೆ. ನೀವೆಲ್ಲರೂ ಕೂಡ ಇಲ್ಲಿ ಪ್ರಥಮ ಸ್ಥಾನವನ್ನು ಪಡೆಯುತ್ತೀರೋ, ದ್ವಿತೀಯ ಪಡೆಯುತ್ತೀರೋ, ಪ್ರಶಸ್ತಿ ಲಭಿಸುತ್ತದೋ ಎಂಬುದಲ್ಲ.
ಬದಲಾಗಿ ನೀವು ರಾಜ್ಯ ಮಟ್ಟದ ವೇದಿಕೆಗೆ ಹತ್ತುತ್ತಿದ್ದೀರಿ. ಒಂದು ಕರ್ನಾಟಕ ರಾಜ್ಯದ ರಾಜ್ಯ ಮಟ್ಟದ ವೇದಿಕೆಯಲ್ಲಿ ನಿಮ್ಮ ಜಿಲ್ಲೆಯ ಪ್ರತಿನಿಧಿಗಳಾಗಿ ಇಲ್ಲಿ ಪ್ರತಿನಿಧಿಸುತ್ತಿದ್ದೀರಿ. ಖಂಡಿತವಾಗಿಯೂ ಅದೊಂದು ಹೆಮ್ಮೆಯ ವಿಚಾರವಾಗಿದೆ. ಆದ್ದರಿಂದ ನಮಗೆಲ್ಲರಿಗೂ ಕೂಡ ನಮ್ಮ ಭವಿಷ್ಯ ಯಾವ ರೀತಿ ಇರಬೇಕು ಎಂಬುದರ ಬಗ್ಗೆ ಒಂದು ಸ್ಪಷ್ಟವಾದ ಗುರಿ ಇರಬೇಕು. ಆ ಗುರಿ ತಲುಪಲೇಬೇಕು ಎಂಬ ಛಲವಿರಬೇಕು. ಅದಕ್ಕೆ ಬೇಕಾಗಿ ಯಾವ ಪ್ರಯತ್ನಕ್ಕೂ ನಾವು ತಯಾರಾಗಿರಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ನಿರಂತರವಾಗಿ ಬರೆಯುತ್ತಿರುವ ಬರುತ್ತಿರುವ ಕೆಲವು ಗಾಳಿ ಸುದ್ದಿಗಳು ಅಥವಾ ಕೆಲವು ಇನ್ನಿತರ ನಮ್ಮನ್ನು ಕೆರಳಿಸುವ, ನಮ್ಮ ಭವಿಷ್ಯದ ಕನಸುಗಳನ್ನು ನುಚ್ಚು ನೂರು ಮಾಡುವ ಕೆಲವೊಂದು ಸಂಗತಿಗಳು, ಅದಕ್ಕೆ ಯಾವತ್ತೂ ಕೂಡ ನಮ್ಮ ಕಾರ್ಯಕರ್ತರು ಕಿವಿಗೊಡಬಾರದು. ಆ ಸಾಮಾಜಿಕ ಜಾಲತಾಣಗಳ ಚರ್ಚೆಗಳಿಗೆ ನೀವು ಇಳಿಯುತ್ತಾ ನಿಮ್ಮ ಸಮಯವನ್ನು ಕೊಲ್ಲಬಾರದು. ನಿಮ್ಮ ಅಮೂಲ್ಯವಾದ ಸಮಯ ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಲಿಕ್ಕೆ ಬೇಕಾಗಿ ನೀವು ಮೀಸಲಿಡುತ್ತಾ ನೀವು ಪ್ರಬುದ್ಧರಾಗಿ ಪಕ್ವತೆಯೊಂದಿಗೆ ಈ ನಾಡಿನಲ್ಲಿ ನೀವು ಮುನ್ನಡೆಯಬೇಕು. ಈ ನಾಡಿನಲ್ಲಿರುವ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಜೈನರು, ಇದರಲ್ಲಿ ತೊಂಬತ್ತು ಶೇಕಡ ಕೂಡ ಒಳ್ಳೆಯ ಮನುಷ್ಯರೇ ಇದ್ದಾರೆ. ಆದರೆ ಹತ್ತು ಶೇಕಡ ಮಂದಿ ಎಲ್ಲ ಧರ್ಮಗಳಲ್ಲಿದ್ದಾರೆ. ಅವರನ್ನು ದೂರ ಮಾಡಿ ಒಂದು ಸುಂದರವಾದ ಕರುನಾಡನ್ನು ಕಟ್ಟಲು ನಾವು ಕಟಿಬದ್ಧರಾಗಿ ನಿಲ್ಲೋಣ. ಈ ದೇಶ ಯಾವತ್ತೂ ಕೂಡ ಹಲವು ಧರ್ಮಗಳ, ಹಲವು ಜಾತಿಗಳ, ಹಲವು ಪಂಗಡಗಳ, ಹಲವು ಪಕ್ಷಗಳ, ಪಂಥಗಳ ಸಂಗಮ ಭೂಮಿಯಾಗಿದೆ. ಯಾವ ಷಡ್ಯಂತ್ರಗಳು ಯಾರೇ ಮಾಡಿದರೂ ಕೂಡ ಈ ಪರಂಪರೆಯನ್ನು ಅಳಿಸಲು ಖಂಡಿತವಾಗಿಯೂ ಸಾಧ್ಯವಿಲ್ಲ. ಆದ್ದರಿಂದ ನಿಜವಾದ ಈ ದೇಶದ ಇತಿಹಾಸವನ್ನು ನಾವೆಲ್ಲರೂ ಕೂಡ ಕಲಿಯಬೇಕು. ಬ್ರಿಟಿಷರು ಕಟ್ಟಿ ಬೆಳೆಸಿದ ಯಾವುದಾದರೂ ಕೆಟ್ಟ ಇತಿಹಾಸಗಳು, ಅವರು ಈ ದೇಶದಲ್ಲಿ ಮಾಡಿದ ಅತ್ಯಂತ ದೊಡ್ಡ ದೌರ್ಜನ್ಯ ಎಂದು ಹೇಳಿದರೆ ಈ ದೇಶದ ಸುಂದರವಾದ ಇತಿಹಾಸದ ಮೇಲೆ ಅಮಾನುಷಿಕವಾಗಿ ಅವರು ಅತ್ಯಾಚಾರ ಮಾಡಿದ್ದಾರೆ. ಅವರು ಆ ಬ್ರಿಟಿಷರು ತಂದ ಈ ನಾಡನ್ನು ಒಡೆಯುವ ಕೆಲವು ಚರಿತ್ರೆಗಳನ್ನಿಟ್ಟುಕೊಂಡು ಈ ದೇಶ ಈ ದೇಶದಲ್ಲಿ ಸಮಾಧಾನವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು ಕೆಡಹುವಂತಹ ಪ್ರಯತ್ನಗಳು ನಡೆಯುತ್ತಿದೆ. ಆದ್ದರಿಂದ ನಿಜವಾದ ಚರಿತ್ರೆಯ ಅಧ್ಯಯನ ಮಾಡಿಕೊಂಡು ನಿರಂತರವಾಗಿ ಪುಸ್ತಕಗಳ ಓದುವಿಕೆಗಳ ಮೂಲಕ ಜ್ಞಾನ ಭಂಡಾರವನ್ನು ಹೆಚ್ಚಿಸುವ ಮೂಲಕ ಈ ನಾಡಿಗೆ ಉತ್ತಮವಾದ ಕೊಡುಗೆಯನ್ನು ನೀಡುವ ಸತ್ಪ್ರಜೆಗಳಾಗಿ ನಾವು ಬೆಳೆಯೋಣ ಎಂದು ಮಾತ್ರ ಹೇಳುತ್ತಾ, ಇನ್ನು ನಮ್ಮೊಂದಿಗೆ ಈ ಭವ್ಯವಾದ ಸಮಾರಂಭದಲ್ಲಿ ಮಾತನಾಡಲು ಸಾಹಿತಿಗಳು, ಚಿಂತಕರು, ಅಧ್ಯಯನಕಾರರು ಆಗಿರುವಂತಹ ಮಲೆನಾಡಿನ ಆ ಭವ್ಯವಾದ ಆ ಸುಂದರವಾದ ತಾಣದಲ್ಲಿ ಹುಟ್ಟಿ ಬೆಳೆದ ಶ್ರೀ ಡಾಕ್ಟರ್ ಸತ್ಯನಾರಾಯಣ್ ಸರ್ ಅವರು ವೇದಿಕೆಯಲ್ಲಿದ್ದಾರೆ. ನಮ್ಮೆಲ್ಲ ವಿದ್ಯಾರ್ಥಿಗಳು ಕೂಡ ಈಗ ತಾನೇ ಬಂದಿರಬಹುದು, ಆದರೆ ಎಲ್ಲರೂ ಕೂಡ ನಮ್ಮ ಈ ವೇದಿಕೆಗೆ ನಾವು ಕೆಲವು ದಿನಗಳ ಹಿಂದೆ ಈ ಸಮಾರಂಭಕ್ಕೆ, ಉದ್ಘಾಟನಾ ಸಮಾರಂಭಕ್ಕೆ ಕರೆದಾಗ ಅತ್ಯಂತ ಪ್ರೀತಿಯೊಂದಿಗೆ ನಮ್ಮೊಂದಿಗೆ ಮಾತನಾಡಿ ಖಂಡಿತವಾಗಿಯೂ ನಾನು ತಲುಪುತ್ತೇನೆ ಎಂದು ನಮಗೆ ಮಾತು ಕೊಟ್ಟು ಇವತ್ತು ದೂರದ ಹಾವೇರಿಯ, ನಿನ್ನೆ ಹಾವೇರಿಯಲ್ಲಿದ್ದ ಕಾರ್ಯಕ್ರಮವನ್ನು ಮುಗಿಸಿ ಮಧ್ಯಾಹ್ನ ಒಂದು ಗಂಟೆಗೆ ಇಲ್ಲಿಗೆ ತಲುಪಿದ್ದಾರೆ. ಇದು ಮುಗಿದು ಅವರಿಗೆ ಚಿಕ್ಕಮಗಳೂರು ತನ್ನ ಊರಿಗೆ ಹೋಗಬೇಕು. ಅದಕ್ಕಿಂತ ಮುಂಚಿತವಾಗಿ ನಮ್ಮೊಂದಿಗೆ ಮಾತನಾಡಬೇಕು. ಹಲವಾರು ಪ್ರತಿಭೆಗಳು ಅಲ್ಲಲ್ಲಿ ಇದ್ದಾರೆ. ಎಲ್ಲರೂ ಕೂಡ ನಮ್ಮ ಈ ಸಭಾಂಗಣದ ಒಳಗೆ ಬರಬೇಕು. ಉದ್ಘಾಟನಾ ಸೆಷನ್ ಮುಗಿದ ಬಳಿಕ ಬಾಕಿ ಇರುವ ಕಾರ್ಯಕ್ರಮಗಳು ಆರಂಭಗೊಳ್ತದೆ. ಆ ತನಕ ಜಿಲ್ಲಾ ನಾಯಕರುಗಳು, ಸ್ಪರ್ಧಾರ್ಥಿಗಳು ಎಲ್ಲರೂ ಕೂಡ ನಮ್ಮ ಈ ಸಭಾಂಗಣದ ಒಳಗೆ ಬಂದು ಕೂರಬೇಕು. ಇನ್ಶಾ ಅಲ್ಲಾ ಈ ನಮ್ಮ ಸಮಾರಂಭದಲ್ಲಿ ಅತ್ಯಮೂಲ್ಯವಾದ ಮಾತುಗಳನ್ನಾಡುತ್ತಾ ನಮ್ಮ ಮಕ್ಕಳಿಗೆ ಉತ್ತಮವಾದ ನಿರ್ದೇಶಗಳನ್ನು ಕೊಡಲು ಬೇಕಾಗಿ ಒಂದು ಅಧ್ಯಯನಕಾರರು, ಇತಿಹಾಸಗಾರರು, ವಿಮರ್ಶಕರು ಮಾತ್ರವಲ್ಲ ಚಿಂತಕರು, ಒಳ್ಳೆ ಅವರೊಂದಿಗೆ ಮಾತನಾಡುವಾಗ ತುಂಬ ಖುಷಿಯಾಯಿತು. ಅತ್ಯಂತ ಸರಳವಾದ ವ್ಯಕ್ತಿತ್ವ, ಯಾವರನ್ನು ಕೂಡ ಯಾರನ್ನು ಕೂಡ ಸೆಳೆಯುವಂತಹ ಒಂದು ಸುಂದರವಾದ ಸ್ವಭಾವ ತುಂಬ ಖುಷಿ ನೀಡಿತು. ಆದ್ದರಿಂದ ಶ್ರೀಮಾನ್ ಸತ್ಯನಾರಾಯಣ ಸರ್ ರವರ ಮಾತುಗಳನ್ನು ಆಲಿಸಲು ನೀವೆಲ್ಲರೂ ಕೂಡ ಈ ಸಭಾಂಗಣದ ಒಳಗೆ ಬರಬೇಕು. ಈಗಾಗಲೇ ಆನ್ಲೈನ್ನ ಮೂಲಕ ದೇಶ ವಿದೇಶಗಳಲ್ಲಿ ಹಲವಾರು ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರು, ಎಸ್ ವೈ ಎಸ್ನ ಮುಸ್ಲಿಂ ಜಮಾಅತಿನ ಹಲವಾರು ನಾಯಕರು, ಎಸ್ ಎಸ್ ಎಫ್ನ ಕಾರ್ಯಕರ್ತರು ವಿವಿಧ ಕಡೆಗಳಿಂದ ಇದನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಗಲ್ಫ್ ರಾಷ್ಟ್ರಗಳಲ್ಲಿರುವ Karnataka cultural foundation K C F ನಮ್ಮ ಸಂಘಟನೆಗೆ, ಸಂಸ್ಥೆ ಸಮುಚ್ಚಯಗಳಿಗೆ ಯಾವತ್ತೂ ಕೂಡ ಬೆನ್ನೆಲುಬಾಗಿ ನಿಲ್ಲುವ ನಮ್ಮ ನಾಯಕರು, ಕಾರ್ಯಕರ್ತರು ಗಲ್ಫ್ ರಾಷ್ಟ್ರಗಳಲ್ಲಿ, ಯು ಕೆಯಲ್ಲಿ, ಮಲೇಷಿಯಾದಲ್ಲಿದ್ದಾರೆ. ಅಲ್ಲೆಲ್ಲ ಕಡೆಗಳಿಂದಲೂ ಕೂಡ ನಮ್ಮ ಈ ಕಾರ್ಯಕ್ರಮವನ್ನು ಆನ್ಲೈನ್ನ ಮೂಲಕ ಅವರು ವೀಕ್ಷಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿರುವ ಎಲ್ಲರೂ ಕೂಡ ಈ ಸಭಾಂಗಣದ ಒಳಗೆ ಬರಬೇಕು ಎಂದು ಮಾತ್ರ ಹೇಳುತ್ತಾ ನನ್ನ ಈ ಮುನ್ನುಡಿ ಮಾತುಗಳಿಗೆ ವಿರಾಮ. ಜೈ ಹಿಂದ್, ಅಸ್ಸಲಾಮು ಅಲೈಕುಂ.